ನಮಸ್ಕಾರ ಪ್ರಿಯ ಶ್ರೋತೃಮಿತ್ರರೇ, ಇಂದು ನಾವು ಕೇಳಲಿರುವ ದೈವಿಕ ಕಥೆ ಪುತನಾ ವಧ. ಬಾಲಕೃಷ್ಣನು ಇನ್ನು ಶಿಶುವಾಗಿದ್ದಾಗಲೇ ತನ್ನ ದಿವ್ಯ ಶಕ್ತಿಯಿಂದ ರಾಕ್ಷಸಿಯಾದ ಪುತನೆಯನ್ನು ಸಂಹರಿಸಿದ ಅದ್ಭುತ ಘಟನೆಯನ್ನು ತಿಳಿಯೋಣ. ಮಥುರೆಯ ಕ್ರೂರ ರಾಜ ಕಂಸನನ್ನು ಒಂದು ಭವಿಷ್ಯವಾಣಿ ಕಾಡುತ್ತಿತ್ತು. ದೇವಕಿಯ ಎಂಟನೇ ಸಂತಾನವೇ ಅವನ ಸಾವಿಗೆ ಕಾರಣವಾಗುತ್ತದೆ. ಭಯಭೀತನಾದ ಕಂಸನು ಅನೇಕ ರಾಕ್ಷಸರನ್ನು ಗೋಕುಲಕ್ಕೆ ಕಳುಹಿಸಿದ. ಅವರಲ್ಲಿ ಅತ್ಯಂತ ಭಯಾನಕಳಾದಳು ಪುತನ. ಪುತನ ಸಾಮಾನ್ಯಳಲ್ಲ, ಅವಳು ಇಚ್ಛೆಯಂತೆ ರೂಪಾಂತರಗೊಳ್ಳಬಹುದಾಗಿದ್ದಳು. ಅದ್ಭುತ ಸುಂದರಳಾಗಿ ಕಂಗೊಳಿಸುವ ಕಣ್ಣು, ಮಧುರ ನಗು ಮುಖದಲ್ಲಿ ಅವಳು ಗೋಕುಲಕ್ಕೆ ಕಾಲಿಟ್ಟಳು. ಅವಳ ದುಷ್ಟ ಯೋಜನೆ ವಿಷದ ಹಾಲು ಕುಡಿಸಿ ಬಾಲಕೃಷ್ಣನನ್ನು ಕೊಲ್ಲುವುದು. ಅವಳು ನಂದಮಂದಿರಕ್ಕೆ ಪ್ರವೇಶಿಸಿದಾಗ ಯಾರೂ ಅನುಮಾನ ಪಡಲಿಲ್ಲ. ಯಶೋದಾ ಮಾತೆ ಸಹ ಅವಳನ್ನು ದೈವೀ ಸ್ತ್ರೀ ಎಂದು ಭಾವಿಸಿದಳು. ಪುತನ ಮೃದು ನಗೆಯೊಂದಿಗೆ ಕೃಷ್ಣನನ್ನು ಎತ್ತಿಕೊಂಡಳು. ಮಾತೃ ಮಮತೆಯಂತೆ ಕಾಣಿಸುತ್ತಾ ವಿಷಭರಿತ ಹಾಲನ್ನು ಅವನಿಗೆ ಕುಡಿಸಲು ಆರಂಭಿಸಿದಳು. ಆದರೆ ಕೃಷ್ಣನು ಸಾಮಾನ್ಯ ಶಿಶುವಲ್ಲ. ನಿರ್ಲಜ್ಜ ನಗುವಿನೊಂದಿಗೆ ಅವನು ಹಾಲು ಹೀಳಲು ಪ್ರಾರಂಭಿಸಿದ. ಹಾಲಿನಲ್ಲಿರುವ ವಿಷ ಮಾತ್ರವಲ್ಲ, ಪುತನೆಯ ಜೀವಶಕ್ತಿಯನ್ನೇ ಹೀರುತ್ತಿದ್ದನು. ಪುತನೆಯ ದೇಹ ಕಂಪಿಸಿತು, ಕಣ್ಣುಗಳು ಭೀತಿಯಿಂದ ವಿಸ್ತರಿಸಿದವು. ಬೇರ್ಪಡೆಯಾಗಲು ಯತ್ನಿಸಿದರೂ ಕೃಷ್ಣನ ಸಣ್ಣ ಕೈಗಳಲ್ಲಿ ಸಿಕ್ಕಿಬಿದ್ದಳು. ವಿಷದಿಂದ ಕೃಷ್ಣನಿಗೆ ಏನೂ ಆಗಲಿಲ್ಲ, ಬದಲಿಗೆ ಅವಳ ಶಕ್ತಿ ತಾನೇ ಕುಗ್ಗಿತು. ಬೇಸತ್ತು ನೋವನ್ನು ತಡೆಯಲಾಗದೆ ಪುತನ ಭೀಕರವಾಗಿ ಕಿರುಚಿದಳು. ಅವಳ ಸುಂದರ ರೂಪ ಭಗ್ನವಾಯಿತು. ಅವಳು ನಿಜ ಸ್ವರೂಪ ತಾಳಿದಳು. ದೈತ್ಯಾಕಾರ ದೇಹ, ಕಟುಕ ದಂತ, ಅಗ್ನಿಯಂತೆ ಹೊತ್ತಿ ಉರಿಯುವ ಕಣ್ಣುಗಳು. ಭೂಮಿ ನಡುಗಿದಂತೆ ಅವಳು ಭಾರದಿಂದ ಕೆಳಗೆ ಬಿದ್ದಳು. ಆದರೆ ಬಾಲಕೃಷ್ಣನು ತನ್ನ ತೊಟ್ಟಿಲಿನಲ್ಲಿ ಶಾಂತವಾಗಿ ನಗುತ್ತಾ ದಿವ್ಯ ಕಾಂತಿಯೊಂದಿಗೆ ಕಂಗೊಳಿಸುತ್ತಿದ್ದನು. ಗೋಕುಲದ ಜನರು ಅಲ್ಲಿಗೆ ಬಂದು ಬೆರಗಾದರು. ಅವರು ನೋಡಿದರು, ಮಹಾರಾಕ್ಷಸಿ ಮೃತಳಾಗಿದ್ದಾಳೆ, ಆದರೆ ಅವರ ಕಂದ ಕೃಷ್ಣನು ಸಂಪೂರ್ಣ ಸುರಕ್ಷಿತ. ಹಿರಿಯರು ಹೇಳಿದರು, ಅವಳು ದುರುದ್ದೇಶದಿಂದ ಬಂದರೂ ಸಹ ಕೃಷ್ಣನು ಅವಳಿಗೂ ಮೋಕ್ಷ ನೀಡಿದನು. ಯಾರು ಅವನನ್ನು ದ್ವೇಷದಿಂದಲಾದರೂ ಪ್ರೀತಿಯಿಂದಲಾದರೂ ನೆನೆಸಿದರೂ ಅವನ ಕೃಪೆಗೆ ಪಾತ್ರರಾಗುತ್ತಾರೆ. ಹೀಗೆ ಪುತನಾವಧ ಲೀಲೆಯ ಮೂಲಕ ಕೃಷ್ಣನು ತಾನು ಯಾರಿಗೂ ಅಳಿಯದ ದೈವಶಕ್ತಿ ಎಂದು ತೋರಿಸಿದನು. ದುಷ್ಟ ಶಕ್ತಿಗಳು ಎಷ್ಟೇ ಬಲವಾದರೂ ಅವುಗಳ ಮೇಲೆ ಸದಾ ಸತ್ಯ ಮತ್ತು ಧರ್ಮವೇ ಜಯಿಸುತ್ತದೆ. ನಾವೆಲ್ಲರೂ ನೆನಪಿಡೋಣ, ಭಕ್ತರಿಗೆ ಕೃಷ್ಣನ ಕೃಪೆ ಸದಾ ರಕ್ಷಾ ಕವಚ. ಈ ಪವಿತ್ರ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ದಿವ್ಯ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.